ಪ್ರಾಣಿಯ ವೈರಿ ಪ್ಲಾಸ್ಟಿಕ್, ಮಣ್ಣಿನ ವೈರಿ ಪ್ಲಾಸ್ಟಿಕ್, ನಮ್ಮ ವೈರಿ ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ.
ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿಯ ಅಧ್ಯಕ್ಷರಾದಂಥ ಹೂವಳ್ಳಿ ನಾಗರಾಜ್ ಅವರೇ ಮತ್ತು ನಮ್ಮ ದೇವರಾಯಸಮುದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಸುವರ್ಣಮ್ಮ ಅವರೇ ಮತ್ತು ಉಪಾಧ್ಯಕ್ಷರಾದಂಥ ಕೃಷ್ಣಪ್ಪ ಅವರೇ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನಾರಾಯಣಸ್ವಾಮಿ ಅವರೇ ಮತ್ತು ಪಿ ಡಿ ಒ ಆದಂಥ ರಮೇಶ್ ಅವರೇ ಮತ್ತು ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ಚಂದ್ರು ಅವರೇ ಹಾಗೂ ಇತರ ನಮ್ಮ ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿಯ ಸದಸ್ಯರೇ, ಕಾರ್ಯದರ್ಶಿಗಳೇ ಹಾಗೂ ಈ ಕಾಲೇಜಿನ ಉಪನ್ಯಾಸಕ ವೃಂದದವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಮೊದಲಿಗೆ ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕೆ ಹ್ಮ್ ಗೊತ್ತಿಲ್ಲ. ಜೂನ್ ಐದು ಏನಿತ್ತು? ಪರಿಸರ ದಿನ. ಅವತ್ತು ನಾವು ಬಂದಿದ್ವಲ್ಲ, ಗಿಡ ನೆಟ್ವಲ್ಲ, ನೀವು ನೆಟ್ಟಿದ್ರಲ್ಲ, ಸುಮಾರು ಒಂದು ಸಾವಿರ ಗಿಡವನ್ನು ನಿಮ್ಮ ದೇವರಾಯಸಮುದ್ರ ಕೆರೆ ಮತ್ತು ನಿಮ್ಮ ಕಾಲೇಜು ಶಾಲಾ ಆವರಣದಲ್ಲಿ ನೆಟ್ಟಿದ್ವಿ ಅಲ್ವಾ? ಸೊ ಅವು ಈಗ ಬೆಳ್ಕೊಂಡು ದೊಡ್ಡವಾಗಿದ್ವಲ್ಲ, ನೋಡಿದಿರಾ? ಆ ಎಸ್, ಎಲ್ಲಿ ಸೌಂಡ್ ಬರಲಿಲ್ಲ ಅಷ್ಟು ಮಂದಿ ಒಳಗೆ ಕಾಣುತ್ತಲ್ಲ ದಿನ ನಮಗೆ ಬಂದ್ಬಿಟ್ಟಿಗೆ ಬೆಳಿಗ್ಗೆ ಅಲ್ಲಿ ಕೆರೆ ಹತ್ರ ಕಾಣುತ್ತೆ, ನಿಮ್ಮ ಸ್ಕೂ ಕಾಲೇಜೆಲ್ಲ ಕಾಣುತ್ತೆ. ನಾನೀಗ ಪಂಚಾಯತಿವರೆಗೆ ಹೋಗಿ ಬಂದೆ, ನಾನು ಕಾರ್ಯಕ್ರಮ ಅಲ್ಲಿದೆ ಅಂತೇಳಿ. ಸ್ಕೂಲ್ ಒಳಗೆ ನಾನು ನೆಟ್ಟಂಥ ಗಿಡಗಳು ನಾಲ್ಕೈದು ಗಿಡಗಳು ಹಸುರು ಹಸುರಾಗಿ ಕಾಣ್ತಾ ಇದ್ವು. ಅಂದ್ರೆ ಅರ್ಥ, ಅದಕ್ಕೆ ನಾನು ಯಾಕೆ ನಾನು ಧನ್ಯವಾದ ನಿಮ್ಗೆ ಹೇಳಿದ್ದು ಅಂದ್ರೆ, ನೀವು ನೆಟ್ಟಂಥ ಗಿಡಗಳು ಇವಾಗ ಬೆಳ್ಕೊಂಡು ಕೇವಲ ಎಷ್ಟು ತಿಂಗಳು, ಐದು ತಿಂಗಳಾಯ್ತಲ್ಲ. ನಾವು ಜೂನ್ ಐದಕ್ಕೆ ಮಾಡಿದ್ದು ಇಲ್ಲಿ ಪರಿಸರ ದಿನಾಚರಣೆಯನ್ನ ಇದೇ ನಮ್ಮ ದೇವರಾಯಸಮುದ್ರ ಗ್ರಾಮ ಪಂಚಾಯಿತಿಯ ವತಿಯಿಂದ ಮತ್ತು ಅರಣ್ಯ ಇಲಾಖೆ ವತಿಯಿಂದ, ನಿಮ್ಮ ಕಾಲೇಜ್ ವತಿಯಿಂದ ಒಂದು ಸಸಿ ನೀಡುವಂತ ಒಂದು ಕಾರ್ಯಕ್ರಮ. ಅದೇ ರೀತಿ ನಮ್ಮ ರಮೇಶ್ ಅಂತೇಳಿ ನಮ್ಮ ಪರಿಸರ ಕಮಿಟಿ ಸದಸ್ಯರಾದಂಥ ಹೊಸಕೆರೆ ರಮೇಶ್ ಅವರು ಒಂದು ಮುಂದಾಳತ್ವದಲ್ಲಿ ಸುಮಾರು ಒಂದು ಸಾವಿರ ಗಿಡವನ್ನು ನೆಡಬೇಕು ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿ, ಅವಾಗ ಕೆರೆಯಲ್ಲಿ ನೀರಿರಲಿಲ್ಲ. ನನಗೆ ಎಂಟ್ರೆನ್ಸ್ ಬಂದ್ಬಿಟ್ಟು ಖುಷಿ ಆಯಿತು, ಆ ಒಂದು ಕೆರೆಯಲ್ಲಿ ನೀರು ತುಂಬಿದ್ದು ಅಲ್ವಾ. ಅದೇ ರೀತಿ ನಿಮ್ಮ ಒಂದು ಕೇಳಿಸ್ತಿದೆಯಲ್ಲ ಲಾಸ್ಟ್ವರೆಗೂ? ಹಾಂ, ಸೊ ಯಾಕೆಂದ್ರೆ ಈ ದಿವಸ ಒಂದು ಕಾರ್ಯಕ್ರಮ ಏನಿದೆ, ಪ್ಲಾಸ್ಟಿಕ್ ಮುಕ್ತ ಕೋಲಾರ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ಗ್ರೀನ್ ವಾರಿಯರ್ಸ್ ಒಂದು ಅಭಿಯಾನವನ್ನ ಸುಮಾರು ಈಗ ಮೂರ್ನಾಲ್ಕು ತಿಂಗಳಿಂದ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಕೋಲಾರದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಳ್ಳಿಗಳಲ್ಲಿ ಒಂದು ಪ್ಲಾಸ್ಟಿಕ್ ಮುಕ್ತ ಕೋಲಾರ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತೇಳಿ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದಂಥ ನಮ್ಮ ಹೂವಳ್ಳಿ ನಾಗರಾಜ್ ಅವರು ಈ ದಿವಸ ನಮ್ಮ ದೇವರಾಯನ ಸಮುದ್ರ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ಒಂದು ದೇವರಾಯನ ಸಮುದ್ರ ಗ್ರಾಮ ಪಂಚಾಯತಿಯನ್ನು ಪ್ಲಾಸ್ಟಿಕ್ ಮುಕ್ತ ಪಂಚಾಯತಿಯನ್ನಾಗಿ ಮಾಡಬೇಕು ಅಂತೇಳಿ ಒಂದು ಅಭಿಯಾನವನ್ನ ಈ ದಿವಸ ಪ್ರಾರಂಭ ಮಾಡಿದ್ದಾರೆ. ಸೊ ಇದು ಯಶಸ್ವಿ ಆಗ್ಬೇಕಂದ್ರೆ ನಿಮ್ಮ ಒಂದು ಸಹಕಾರ ಮುಖ್ಯ ಅಲ್ವಾ? ಅಂದ್ರೆ ನೀವು ಏನು ಯುವಕರು ಇದ್ದೀರಾ, ಯುವಕರು ಯುವತಿಯರು ಈ ಒಂದು ಹದಿನಾರು ವರ್ಷ ಹದಿನೆಂಟು ವರ್ಷ ಇರ್ಬೋದು, ಹತ್ತೊಂಬತ್ತು ವರ್ಷ ಇರ್ಬೋದು, ಏನೊಂದು ಯುವಕರು ಇದ್ದೀರಾ, ನಿಮ್ಮ ಪಾತ್ರ ಬಹಳ ಮುಖ್ಯ. ನಾವೆಲ್ಲ ಹೇಳ್ತೇವೆ ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು ಅಂತೇಳಿ. ಅದು ತಪ್ಪು. ಇಂದಿನ ಮಕ್ಕಳು ಇಂದಿನ ಪ್ರಜೆಗಳೇ. ಯಾಕೆಂದ್ರೆ ನಮ್ಮ ಭಾರತ ಸಂವಿಧಾನದ ಪೀಠಿಕೆನ ನೀವು ಓದಿದ್ರಾ? ಹ್ಮ್ ಓದಿದ್ರಾ ಪೀಠಿಕೆನ? ಏನ್ ಹೇಳುತ್ತೆ ಪೀಠಿಕೆಯಲ್ಲಿ ಮೊದಲಿಗೆ?
ಭಾರತ ಪ್ರಜೆಗಳಾದ ನಾವು.
ಹ್ಮ್ ಭಾರತದ ಪ್ರಜೆಗಳಾದ ನಾವು ನಮಗಾಗಿ ನಮಗೋಸ್ಕರ ಒಂದು ಅಳವಡಿಸಿಕೊಂಡಂತ ಒಂದು ಸಂವಿಧಾನ ಅಲ್ವಾ? ಸೊ ಭಾರತದ ಪ್ರಜೆಗಳು ಅಂದ್ರೆ ಅಲ್ಲಿ ಎಲ್ಲರೂ ಬಂದ್ರು. ಜೀರೋ ಟು ಅಂದ್ರೆ ಇನ್ನು ನಮ್ಮ ಭ್ರೂಣ ಹಂತದಲ್ಲಿ ನಮ್ಮ ಮಕ್ಕಳು ಅಂತ ನಾವೇನು ಕರಿತೇವಲ್ಲ, ಮಕ್ಕಳು ಅಂದ್ರೆ ಯಾರು? Zero to eighteen are called as childrens ಅಲ್ವಾ? ಅಂದ್ರೆ ಜೀರೋ ಟು ಮೀನ್ಸ್ ತಾಯಿ ಗರ್ಭದಲ್ಲಿರತಕ್ಕಂಥ ಭ್ರೂಣದ ಹಂತದಲ್ಲಿಂದನೇ ಅದನ್ನ ನಾವು ಮಗು ಅಂತೇಳಿ ಪರಿಗಣಿಸ್ತೇವೆ. ಅದು ಒಂದು ಒಂದು ಭಾರತದ ಪ್ರಜೆ ಇದ್ದ ಹಾಗೆ. Child in the womb is also having a fundamental right to live. ಅಂದ್ರೆ ಆ ಒಂದು ಗರ್ಭದಲ್ಲಿರತಕ್ಕಂಥ ಭ್ರೂಣಕ್ಕೂ ಸಹಿತ ಒಂದು ಜೀವಿಸುವಂತ ಒಂದು ಹಕ್ಕು ಇದೆ. ಸೊ ಅದಕ್ಕೋಸ್ಕರ ನಾವು ಜೀರೋ ಟು ಏಯ್ಟೀನ್ ಏನಿದ್ದಾರೆ ಅವರನ್ನು ನಾವು ಮಕ್ಕಳು ಅಂತೇಳಿ ನಾವು ಪರಿಗಣಿಸ್ತೀವಿ. ಅದಕ್ಕೋಸ್ಕರ ಮಕ್ಕಳು ಅವರು ಇಂದಿನ ಪ್ರಜೆಗಳೇ, ಮುಂದಿನ ಪ್ರಜೆಗಳಲ್ಲ, ಈಗಿನ ಪ್ರಜೆಗಳೇ ಅಲ್ವಾ? ಅದಕ್ಕೋಸ್ಕರ ನಾನ್ ಕೇಳ್ಕೊಳ್ಳೋದು ಏನಂದ್ರೆ ನಿಮ್ಮ ಪಾತ್ರ ಬಹಳಷ್ಟು ಮುಖ್ಯ. ಯಾಕಂದ್ರೆ ಸಣ್ಣ ಹಂತದಲ್ಲಿ ಅಂದ್ರೆ ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಆ ಹಂತದಲ್ಲಿ ನೀವು ಒಂದು ಪಠ್ಯದ ಜೊತೆಗೆ ಅಂದ್ರೆ ಪಠ್ಯಪುಸ್ತಕಗಳ ಒಂದು ಓದಿನ ಜೊತೆಗೆ ಒಂದು ಸಾಮಾಜಿಕ ವಿಷಯಗಳನ್ನ ಆಗ್ಲಿ ಅಥವಾ ಕಾನೂನಿನ ವಿಷಯಗಳನ್ನಾಗ್ಲಿ ತಿಳ್ಕೊಳ್ಳುವುದು ಬಹಳಷ್ಟು ಅವಶ್ಯ.
ಸೊ ಆ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತಂದ್ರೆ ನಾವು ಮೊದ್ಲು ಏನ್ ಮಾಡ್ಬೇಕು? ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡ್ಬೇಕು. ಕೆಲವೊಬ್ಬರೆಲ್ಲ ಹೇಳ್ತಿರ್ತಾರೆ, ಈಗ ಮಾತಾಡ್ತಿರ್ತಾರೆ ಅಲ್ಲಿ ಅನಿಸ್ತದೆ, ಪ್ರಾಡಕ್ಟ್ ಅನ್ನ ಬಂದ್ ಮಾಡಬೇಕು ಅಂತೇಳಿ. ಅವ್ರು ಪ್ರಾಡಕ್ಟ್ ಮಾಡ್ತಾರೆ ಅಂತೇಳಿ ನಾವು ಯೂಸ್ ಮಾಡೋದಲ್ಲ ಅಲ್ವಾ? ಅದರಲ್ಲಿ ಎರಡು ಮೂರು ತರ ಪ್ಲಾಸ್ಟಿಕ್ ಇದೆ ಅಲ್ವಾ? ಕ್ವಾಲಿಟಿ ಅದರಲ್ಲಿ ತಿನ್ನಿರುತ್ತೆ, ಅಂದ್ರೆ ಮರುಬಳಕೆ. ನಮ್ಮ ನಾಗರಾಜ್ ಅವರು ಹೇಳಿದಾಗೆ ಮರುಬಳಕೆ ಮಾಡ್ತಕ್ಕಂಥ ಪ್ಲಾಸ್ಟಿಕ್ ಇದ್ರೆ it is not effect to the health. ಅಂದ್ರೆ ಅಂತ ಒಂದು ಮರುಬಳಕೆ ಮಾಡ್ತಕ್ಕಂಥ ಒಂದು ಪ್ಲಾಸ್ಟಿಕ್ ಅದು ದೇಹದ ಆರೋಗ್ಯದ ಮೇಲೆ ಬಹಳ ಪರಿಣಾಮ ಬೀರೋದಿಲ್ಲ. ಆದ್ರೆ ಒಂದೇ ಬಳಕೆ ಬಾರಿಗೆ ಬಳಕೆ ಮಾಡ್ತಕ್ಕಂಥ ಪ್ಲಾಸ್ಟಿಕ್ ಏನಿದೆಯಲ್ಲ ಅದು ಬಹಳಷ್ಟು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅದು ಕೊಳೆಯೋದಿಲ್ಲ ಮೊದಲನೇದು ಮಣ್ಣಿನಲ್ಲಿ ಅಲ್ವಾ? ತಾವೆಲ್ಲ ನೋಡಿರ್ಬೋದು, ಎಲ್ಲ ನಿಮ್ಮ ಪಂಚಾಯತಿ ಇರ್ಬೋದು ಅಥವಾ ಊರಲ್ಲಿ ಇರ್ಬೋದು ಅಥವಾ ನಾವು ರಸ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲ ನಾವು ನೋಡಿದ್ರೆ ಎಲ್ಲ ಪ್ಲಾಸ್ಟಿಕ್ ಅನ್ನ ಅಲ್ಲಿ ಹಾಕಿರ್ತಾರೆ. ಸೊ ಅದನ್ನ ತಗೊಂಡು ಒಂದು ಎಲ್ಲೇ ನೀವು ಮಣ್ಣಲ್ಲಿ ಹಾಕಿದ್ರು ಅದು ಕರಗೋದಿಲ್ಲ. ಅದು ಕೇವಲ ಮನುಷ್ಯನ ಮೇಲೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳ ಮೇಲೂ ಸಹಿತ ದುಷ್ಪರಿಣಾಮ ಬೀಳ್ತಾ ಇದೆ. ಹೇಗೆ ತಾವು ನೋಡ್ತಾ ಇದ್ದೀರಾ, ಕೆಲವೊಂದು ಕೆಲವೊಂದು ಕಡೆ ಹಸುಗಳು ಆ ಪ್ಲಾಸ್ಟಿಕ್ ಅಲ್ಲಿ ಏನಾದ್ರೂ ಆಹಾರ ಇತ್ತು ಅಂದ್ರೆ ಅದನ್ನ ಪ್ಲಾಸ್ಟಿಕ್ ಸಮೇತ ತಿಂತಾ ಇರ್ತವೆ. ಸೊ ಆ ಪ್ಲಾಸ್ಟಿಕ್ ಏನಾಗುತ್ತೆ, ಪುನಃ ಆ ಒಂದು ಹಸುವಿನ ಹೊಟ್ಟೆ ಒಳಗೆ ಹೋಗಿ ಅದಕ್ಕೂ ಆ ಒಂದು ಹಸುವಿನ ಅಥವಾ ಪ್ರಾಣಿಯ ಒಂದು ಆರೋಗ್ಯದ ಮೇಲೂ ಸಹಿತ ತೊಂದರೆ ಆಗುತ್ತೆ. ಮೊನ್ನೆ ಇತ್ತೀಚೆಗೆ ಒಂದು ತಿಂಗಳಿಂದ ಒಂದು ಪೇಪರ್ ಅಲ್ಲಿ ತಾವು ನೋಡಿರ್ಬೋದು, ಒಂದು ಹಸುವಿನ ಒಂದು ದೇಹದಲ್ಲಿ ಅದು ತಿಂದಂತ ಒಂದು ಸುಮಾರು ಹತ್ತು ಕೆಜಿಯಷ್ಟು ಪ್ಲಾಸ್ಟಿಕ್ ಅದ್ರ ದೇಹದ ಹೊಟ್ಟೆಯಲ್ಲಿತ್ತು. ಅಂದ್ರೆ ಅದು ಕರಗೋದಿಲ್ಲ, ಅದೇನ್ ಮಾಡ್ಬೇಕು ಅಲ್ವಾ? ಅದರಿಂದ ಆ ಒಂದು ಪ್ರಾಣಿಗೂ ಸಹಿತ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಪ್ಲಾಸ್ಟಿಕ್ ಉಪಯೋಗವನ್ನ ತ್ಯಜಿಸಬೇಕು. ಅದು ತಮಗೆಲ್ಲ ಗೊತ್ತು ಈಗ ಅಲ್ವಾ? ಒಂದೇ ಸರಿ ಅದು ಆಗುವಂತದ್ದಲ್ಲ, ಆದ್ರೆ ಹಂತ ಹಂತವಾಗಿ ನಾವು ಅದನ್ನ ಬಳಕೆಯನ್ನ ಕಡಿಮೆ ಮಾಡ್ಬೇಕಾಗುತ್ತೆ. ಅಂದಾಗ ಮಾತ್ರ ನಾವು ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಪಂಚಾಯಿತಿಯನ್ನಾಗಿ, ಪ್ಲಾಸ್ಟಿಕ್ ಮುಕ್ತ ನಮ್ಮ MULBAGAL ತಾಲೂಕನ್ನಾಗಿ, ಅಥವಾ ಪ್ಲಾಸ್ಟಿಕ್ ಮುಕ್ತ ನಮ್ಮ ಕೋಲಾರ ಜಿಲ್ಲೆಯನ್ನಾಗಿ, ನಂತರ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ರಾಜ್ಯವನ್ನಾಗಿ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಈಗಾಗಲೇ ನಾಗರಾಜ್ ಅವರು ಹೇಳಿದ್ರು, ನಾವೆಲ್ಲ ಯಾವುದೇ ಅಂಗಡಿಗೆ ಹೋದ್ರು ಸಹಿತ ಏನ್ ಮಾಡ್ತೇವೆ, ಅವರ ಕವರಲ್ಲಿ ಏನಾದ್ರೂ ಪ್ಲಾಸ್ಟಿಕ್ ಐಟಮ್ಸ್ ಏನೋ ತಗೊಂಡ್ರೆ ಕವರಲ್ಲಿ ಹಾಕೊಡ್ತಾರೆ, ಪ್ಲಾಸ್ಟಿಕ್ ಅಲ್ಲಿ ನಾವು ತಗೊಂಡ್ ಬರ್ತೇವೆ. ಸೊ ಆ ಪ್ಲಾಸ್ಟಿಕ್ ಮನೆಯಲ್ಲಿ ಶೇಖರಣೆ ಮಾಡ್ತೇವೆ. ಅಕಸ್ಮಾತ್ ಚೆನ್ನಾಗಿತ್ತು ಅಂದ್ರೆ ಬೇರೆ ಎದಕ್ಕಾದ್ರೂ ಬಳಕೆ ಮಾಡ್ತೇವೆ, ಇಲ್ಲ ಅಂದ್ರೆ ಅದನ್ನ ಒಲೆಗೆ ಹಾಕಿ ಸುಡುತ್ತೇವೆ, ಇಲ್ಲ ಅಂದ್ರೆ ಮಣ್ಣಲ್ಲಿ ಹಾಕ್ತೇವೆ, ತಿಪ್ಪಿಯಲ್ಲಿ ಒಳಗೆ ಹಾಕ್ತೇವೆ. ಆದ್ರೆ ಅದು ಕರಗೋದಿಲ್ಲ. ಅದರಿಂದ ಪರಿಸರದ ಮೇಲೆ ವ್ಯತ್ಯಯ ಉಂಟಾಗುತ್ತದೆ, ಹಾನಿ ಉಂಟಾಗುತ್ತದೆ. ನಮ್ಗೆಲ್ಲ ಗೊತ್ತು ಈಗ ಓಜೋನ್ ಪದರ ಏನಾಗ್ತಿದೆ, ರಂಧ್ರಗಳಾಗಿ ನಮಗೆ ಹೆಚ್ಚಿನ ಒಂದು ಉಷ್ಣಾಂಶ ಹೆಚ್ಚಾಗ್ತಿದೆ ಅಲ್ವಾ? ಅದರಿಂದ ನಮ್ಮ ದೇಹದ ಮೇಲೂ ಸಹಿತ ದುಷ್ಪರಿಣಾಮ ಬೀರುತ್ತೆ. ಈಗೆಲ್ಲ ತಮ್ಗೆ ಗೊತ್ತಿರ್ಬೋದು, ಈ ಒಂದು ಹಂತದಲ್ಲಿ ಚಳಿಗಾಲ ನವೆಂಬರ್, ಅವ್ರು ನಾಗರಾಜ್ ಅವರ ಹಾಗೆ ನವೆಂಬರ್, ಡಿಸೆಂಬರ್, ಜನವರಿ ಅಂದ್ರೆ ಫೆಬ್ರವರಿವರೆಗೂ ನಾವು ಚಳಿಗಾಲವನ್ನು ನೋಡ್ತಾ ಇದ್ವಿ ಅಲ್ವಾ? ಆದ್ರೆ ಈಗ ಏನಾಗ್ತಿದೆ, ಎಲ್ಲ ಕ್ಲೈಮೇಟ್ ಚೇಂಜ್ ಅಲ್ವಾ? ಮಳೆಗಾಲದಲ್ಲಿ ಬೇಸಿಗೆ, ಬೇಸಿಗೆ ಒಳಗೆ ಮಳೆ ಅಲ್ವಾ? ಈಗ ಚಳಿಗಾಲದಲ್ಲಿ ಮಳೆ ಹಾಗಾಗ್ತದೆ. ಇದಕ್ಕೆ ಕಾರಣ ಇಷ್ಟೇ, ಒಂದು ನಾವು ಮಾಡ್ತಕ್ಕಂಥ ಒಂದು ಹವಾಮಾನದ ಮೇಲೆ ಒಂದು ವ್ಯತ್ಯಾಸ ಅಥವಾ ದುಷ್ಪರಿಣಾಮ ಅಂತ ನಾವು ಹೇಳ್ತೀವಿ. ಅಂದ್ರೆ ಪ್ಲಾಸ್ಟಿಕ್ ಬಳಕೆ ಇರ್ಬೋದು, ಅಥವಾ ಗಿಡಗಳನ್ನ ಕಡಿದು ಕಾಂಕ್ರೀಟ್ ನಾಡವನ್ನಾಗಿ ಮಾಡ್ತಾ ಅಂತದ್ದು ಇರ್ಬೋದು. ಸೊ ಅದಕ್ಕೆ ಏನ್ ಮಾಡ್ಬೇಕು ನಾವು? ಕೇವಲ ನೀವು ಇಷ್ಟೇ ತಿಳ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಲದು. ನಿಮ್ಮ ನಿಮ್ಮ ಮನೆಯಲ್ಲಿ ಮೊದಲು ಅದನ್ನ ನಾವು ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡ್ಬೇಕು. ಈಗ ಮನೆಯಿಂದ ಬಂದಿರ್ತೀರ ಬೆಳಿಗ್ಗೆ ಅಲ್ವಾ? ಕೆಲವೊಬ್ರು ಏನೋ ಹಾಸ್ಟೆಲ್ ಇಂದ ಬರ್ಬೋದು, ಕೆಲವೊಬ್ರು ಬೇರೆ ಊರಿಂದ ಬರ್ಬೋದು. ಬರುವಾಗ ಏನ್ ಮಾಡಿರ್ತೀರ? ಬೆಳಿಗ್ಗೆನೆ ಊಟ ಮಾಡಿರೋದಿಲ್ಲ ಅಲ್ವಾ? ಹ್ಮ್ ಮನೆಯಲ್ಲಿ ಏನ್ ಮಾಡ್ತಾರೆ ತಂದೆ ತಾಯಿ? ಮಗ ನಮ್ ಕಾಲೇಜಿಗೆ ಹೋಗ್ತಾನೆ, ಓದ್ತಾನೆ ಅಂತ ಹೇಳಿ ಖರ್ಚಿಗೆ ತಿನ್ಲಿ, ಏನ್ ತಿನ್ಲಿ ಮಗ ಅಂತ ಹೇಳಿ, ತಿಂಡಿ ತಿನ್ಲಿ ಅಂತ ಹೇಳಿ ದುಡ್ಡು ಕೊಟ್ಟಿರ್ತಾರಲ್ವಾ? ಆದ್ರೆ ನೀವೇನ್ ಮಾಡ್ತೀರಾ? ಹ್ಮ್ ಲೇಸೋ.